ಈ ಬಿರು ಬೇಸಿಗೆಯಲ್ಲಿ ಮೈ ಸುಡೋದು ಮಾತ್ರವಲ್ಲ, ಬೇಸಿಗೆ ಕಣ್ಣಿನ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ. ಈ ಸಮಯದಲ್ಲಿ ಕಣ್ಣಿನ ಉರಿ, ಕಿರಿಕಿರಿ, ಕಣ್ಣು ಕೆಂಪಗಾಗೋದು, ಹೀಗೆ ನಾನಾ ಸಮಸ್ಯೆಗಳು ಕೂಡ ಕಣ್ಣಿನ ವಿಚಾರದಲ್ಲಿ ಕಂಡು ಬರ್ತವೆ. ಆ ನಿಟ್ಟಿನಲ್ಲಿ ಸುಡು ಬಿಸಿಲಿನಲ್ಲಿ ಕಣ್ಣಿನ ಆರೈಕೆಗೆ ಈ ಟಿಪ್ಸ್ ಪಾಲಿಸಿ.
ಈ ಸುಡು ಬಿಸಿಲಿನಲ್ಲಿ ಕಣ್ಣಿನ ಬಗ್ಗೆ ಇರಲಿ ಎಚ್ಚರ. ಬೇಸಿಗೆಯ ಕಣ್ಣಿನ ಕಿರಿಕಿರಿಗೆ ಈ ಟಿಪ್ಸ್ ಪಾಲಿಸಿ. ಯಾಕಾದ್ರೂ ಈ ಹಾಳು ಬೇಸಿಗೆ ಬರುತ್ತೋ ಅಂತ ಗೊಣಗೋರ ಹೆಚ್ಚು. ಬಿಸಿ ಗಾಳಿ ಒಂದೆಡೆ ಆದ್ರೆ ಆರೋಗ್ಯ ಸಮಸ್ಯೆಗಳು ಮತ್ತೊಂದೆಡೆ. ಚರ್ಮದ ಆರೋಗ್ಯದ ಜೊತೆಗೆ ಕಣ್ಣಿನ ಅಂದವನ್ನು ಹಾಳು ಮಾಡುತ್ತವೆ. ಈ ಸಮಯದಲ್ಲಿ ಕಣ್ಣಿನ ಉರಿ, ಕಣ್ಣು ಕೆಂಪಗಾಗೋದು, ಕಿರಿಕಿರಿ ಹೀಗೆ ನಾನಾ ಸಮಸ್ಯೆಗಳು ಕಂಡು ಬರ್ತವೆ. ಹೀಗಾಗಿ ಈ ಸುಡುವ ಬಿಸಿಲಿನ ಬೇಸಿಗೆಯಲ್ಲಿ ಕಣ್ಣುಗಳ ಆರೋಗ್ಯದ ಕಡೆ ಹೆಚ್ಚು ಕಾಳಜಿ ವಹಿಸಬೇಕಾಗತ್ತೆ. ಹವಾಮಾನ ಬದಲಾವಣೆಯಾಗ್ತಿದ್ದಂತೆ ತ್ವಚೆಯ ಆರೋಗ್ಯಕ್ಕೆ ಗಮನ ಕೊಡುವಷ್ಟು ಕಣ್ಣಿನ ಆರೈಕೆಗೆ ಗಮನ ಕೊಡೋದು ಕಡಿಮೆ. ಮುಖದ ಅಂದವನ್ನು ಹೆಚ್ಚಿಸುವ ಕಣ್ಣುಗಳ ಪಾತ್ರ ದೊಡ್ಡದು. ಆದರೆ ಬೇಸಿಗೆಯಲ್ಲಿ ಬಿಸಿಲಿನ ಝಳಕ್ಕೆ ಮುಖದ ಅಂದವು ಹಾಳಾಗ್ತವೆ. ಅದಲ್ಲದೆ ಸೂಕ್ಷ್ಮವಾಗಿರುವ ಈ ಕಣ್ಣುಗಳ ಬಗ್ಗೆ ಕಾಳಜಿ ವಹಿಸೋದು ಬಹಳ ಮುಖ್ಯ. ಹೀಗಾಗಿ ಬೇಸಿಗೆಯ ಸಮಯದಲ್ಲಿ ಬೇಸಿಗೆಯ ಬಿಸಿ ಗಾಳಿಯಿಂದ ಕಣ್ಣುಗಳಿಗೆ ಅನೇಕ ರೀತಿಯ ಸಮಸ್ಯೆಗಳನ್ನ ಉಂಟು ಮಾಡ್ತವೆ. ಹಾಗಾಗಿ ಕೆಲವು ಟಿಪ್ಸ್ಗಳನ್ನ ಪಾಲಿಸೋ ಮೂಲಕ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಆ ನಿಟ್ಟಿನಲ್ಲಿ ಬೇಸಿಗೆಯಲ್ಲಿ ಕಣ್ಣಿನ ಆರೈಕೆಗೆ ಇಲ್ಲಿವೆ ಸಲಹೆಗಳು. ಸುಡು ಬಿಸಿಲಿನ ನಡುವೆ ಹೊರಗಡೆ ಹೋಗ್ಬೇಕಾದ್ರೆ ನಿಮ್ಮ ಕಣ್ಣುಗಳನ್ನ ರಕ್ಷಿಸಿಕೊಳ್ಬೇಕಾಗತ್ತೆ. UV ವಿಕಿರಣಗಳಿಂದ ಕಣ್ಣುಗಳನ್ನ ರಕ್ಷಿಸಲು ಸನ್ಗ್ಲಾಸ್ ಬಳಸೋದು ಮುಖ್ಯವಾಗತ್ತೆ. ಬೇಸಿಗೆಯ ಬಿಸಿ ತಾಪದ ನಡುವೆ ಹೆಚ್ಚಿನವರು ಈಜುಕೊಳದಲ್ಲಿಯೇ ಸಮಯವನ್ನು ಕಳೀತಾರೆ. ಈಜುಕೊಳಗಳಲ್ಲಿರುವ ಕ್ಲೋರಿನ್ ನಿಮ್ಮ ಕಣ್ಣುಗಳ ಮೇಲೆ ಪರಿಣಾಮ ಬೀರಬಹುದು. ಕಣ್ಣುಗಳನ್ನ ಊತ, ಉರಿ ಮತ್ತು ತುರಿಕೆಯಿಂದ ರಕ್ಷಿಸಲು ಕನ್ನಡಕಗಳನ್ನ ಬಳಕೆ ಮಾಡಿ. ಇನ್ನು ಬಿಸಿಲಿನ ಝಳಕ್ಕೆ ಕಣ್ಣುಗಳಲ್ಲಿ ಉರಿ ಕಾಣಿಸಿಕೊಳ್ಳೋದು ಸಹಜ. ಹೀಗಾಗಿ ಕಣ್ಣನ್ನ ತೇವಾಂಶ ಭರಿತವಾಗಿರಿಸಲು ನೀರು ಸೇವನೆ ಜೊತೆಗೆ ರೋಸ್ ವಾಟರ್ ಹನಿಗಳನ್ನ ಕಣ್ಣಿಗೆ ಬಿಡೋ ಮೂಲಕ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಕೈ ತೊಳೆಯದೆ ಪದೇ ಪದೇ ಕಣ್ಣುಗಳನ್ನ ಕೈಯಿಂದ ಉಜ್ಜಿಕೊಳ್ಳುವ ಅಭ್ಯಾಸವಿದ್ರೆ ಅದನ್ನ ಇಂದೇ ನಿಲ್ಲಿಸಿಬಿಡಿ. ಕೈಯಲ್ಲಿರುವ ರೋಗಾಣುಗಳನ್ನ ಕಣ್ಣಿಗೆ ಹೋಗಿ ಸಮಸ್ಯೆಗಳನ್ನ ತಂದೊಡ್ಡಬಹುದು. ಬೇಸಿಗೆಯಲ್ಲಿ ಮುಖ ತೊಳೆಯುತ್ತಾ ಇರಿ. ಈ ಅಭ್ಯಾಸವನ್ನ ಮಾಡೋದ್ರಿಂದ ರಿಫ್ರೆಶ್ ಆಗೋದ್ರ ಜೊತೆಗೆ ಕಣ್ಣುಗಳಲ್ಲಿರುವ ಧೂಳಿನ ಕಣಗಳು ನೀರಿನಿಂದ ಹೊರಬರ್ತವೆ. ಬೇಸಿಗೆ ಸಮಯದಲ್ಲಂತೂ ನಿತ್ಯವೂ 4ರಿಂದ 6 ಲೀಟರ್ ನೀರು ಕುಡಿಯಿರಿ. ಬೇಸಿಗೆಯಲ್ಲಿ ದೇಹದ ತೇವಾಂಶವು ಕಡಿಮೆ ಇರೋ ಕಾರಣ ನೀರು ಸೇವನೆಯು ದೇಹವನ್ನ ತೇವಾಂಶ ಭರಿತವಾಗಿ ಇಟ್ಟುಕೊಳ್ಳುವಂತೆ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕೂ ನೀರು ಬಹಳ ಮುಖ್ಯ. ಇನ್ನು ಬೇಸಿಗೆಯಲ್ಲಿ ರಾತ್ರಿಯ ವೇಳೆ ಚೆನ್ನಾಗಿ ನಿದ್ದೆ ಮಾಡೋ ಮೂಲಕ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಸಣ್ಣ ಪುಟ್ಟ ಕಣ್ಣಿನ ಸಮಸ್ಯೆಗಳು ಕಂಡುಬಂದಲ್ಲಿ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆ ಪಡೆದುಕೊಳ್ಳುವುದನ್ನ ಮರಿಬೇಡಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.